ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಅಂತ ಏನಿಲ್ಲ. ಸ್ಪೆಷಲ್ ಅಂತ ಇರೋದೇನಾದರೂ ಆದರೆ ಅದು ಇಲ್ಲಿ ನೋಡಿ, ನಮ್ಮ ಮುಂಚೆ ಅಷ್ಟೇ ಮಕ್ಕಳುಗಳೇ ಆಗಿರ್ತಾರೆ.
ತುಂಬ ಚೆನ್ನಾಗಿತ್ತು. ಅದಷ್ಟೇ ಒಂದು ಲರ್ನಿಂಗ್ ಲೆಸನ್ ಚೆನ್ನಾಗಿರುತ್ತೆ.
ಹಾಯ್ ಮಾಡು. Hi fam, hi fam.
Hi friends.
How are you?
How are you?
ಇದು ನಮಗೆ ತುಂಬ ಪ್ರೀತಿಯಾದ ಊರಲ್ಲ.
I'm always fine.
I'm always fine.
I will show you another beautiful place where my dad used to visit all the time.
Yes, fine. ಎಷ್ಟು ಡೀಸೆಂಟಾಗಿ ಸೈಲೆಂಟಾಗಿ ಟಿವಿ ನೋಡ್ತಾ ಇದೆಯಲ್ಲ ಈ ಮುಗ್ಧ. ಇದೇನೇ ಇವತ್ತಿನ ಒಂದು ಸ್ಪೆಷಲ್ ಆಗಿರುತ್ತೆ. ನೋಡೋಣ ಹೆಂಗಿರುತ್ತೆ ಏನು ಅಂತ. ಸದ್ಯಕ್ಕೆ ಇವಾಗ ಬಂದು ನನ್ನ ಮಕ್ಕಳಿರೋ ಪ್ರಯುಕ್ತ ನಾನು ಮನೆಯಲ್ಲಿ ನಾನ್ ವೆಜ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವಾಗ ಮಾರ್ನಿಂಗ್ ಟಿಫನಿಗೆ ಬಂದು ನಾನು ಚಿಕನ್ ಪೆಪ್ಪರ್ ಡ್ರೈ ಅಲ್ಲ, ಚಿಕನ್ ಪೆಪ್ಪರ್ ಗ್ರೇವಿ ರೆಡಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕೊಚ್ಚುಗ್ಲೆ, ಅಂದರೆ ಅಲ್ಲೇ ರುಬ್ಬಿ ಆಡ್ಸ್ ನಾವು ಮಾಡುವಂಥ ದೋಸೆ, ರೊಟ್ಟಿ ಏನಾದರೂ ಕರಿಬೋದು, ಮಾಡ್ತಾಯಿದ್ದೀನಿ. ಚಿಕನ್ ಪೆಪ್ಪರ್ ಗ್ರೇವಿ ಜೊತೆಗೆ ದೋಸೆನ ಮಾಡಿಕೊಂಡ್ರೆ, ಇನ್ಸ್ಟೆಂಟ್ ದೋಸೆನ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಡೈಲಿ ವ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ನನ್ನ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಓಕೆ, ನಾನು ಇವಾಗ ಫಸ್ಟು ತಿಂಡಿನ ಪ್ರಿಪೇರ್ ಮಾಡಿಬಿಡ್ತೀನಿ, ಅದಾದಮೇಲೆ ಸಿಗ್ತೀನಿ. ಓಕೆನಾ? ಗೊತ್ತಲ್ಲ ಅಷ್ಟೊತ್ತಿಂದ ಚೆನ್ನಾಗಿ ಬಂದು ನೋಡು, ಮತ್ತೆ ಅದನ್ನೇ ಹತ್ರದಿಂದ.
ಬಿಡು ಇವಾಗ. ಆ್ಯಂಡ್ ಫೈನಲಿ ಇವಾಗ ತಿಂಡಿ ರೆಡಿ ಆಯಿತು ಅಂತ ಹೇಳ್ಬೋದು. ತಿಂಡಿಗೆ ಆಗಲೇ ಹೇಳ್ದಂಗೆ ಇದು ಬಂದು ರೆಡ್ ಚಿಲ್ಲಿ ಚಿಕನ್ ಕೂಡ ಪ್ರಿಪೇರ್ ಮಾಡಿದೆ. ಸ್ವಲ್ಪ ಇರಲಿ, ಟೇಸ್ಟ್ಫುಲ್ ಆಗಿರುತ್ತೆ, ಮಕ್ಳುಗಳೆಲ್ಲರೂ ಇದ್ದಾರಲ್ವ ಅಂತ. ರೆಡ್ ಚಿಲ್ಲಿ ಚಿಕನ್ ರೆಡಿಯಾಗಿದೆ. ಹಾಗೆ ಇಲ್ಲಿ ಬಂದರೆ ಚಿಕನ್ ಪೆಪ್ಪರ್ ಗ್ರೇವಿ ರೆಡಿಯಾಗಿದೆ. ಹಾಗೆ ನೋಡಿ, ಸೂಪರಾಗೇನೋ ಕಾಣಿಸ್ತಾ ಇದೆ ನೋಡೋಕ್ಕೆ. ಗ್ರೇವಿ ರೆಡಿಯಾಗಿದೆ. ಹಾಗೆ ಇನ್ನೂ ಸ್ವಲ್ಪ ಚಿಕನ್ನ ಇಟ್ಟಿದ್ದೀನಿ, ಅದು ಮಧ್ಯಾಹ್ನ ಊಟಕ್ಕೆ ಏನಾದರೂ ರೆಡಿ ಮಾಡ್ಕೊಳ್ಳೋಣ ಅಂತ. ಹಾಗೆ ಇನ್ಸ್ಟೆಂಟ್ ದೋಸೆ ಕೂಡ ಆಲ್ಮೋಸ್ಟು ರೆಡಿ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಮಕ್ಳುಗಳಿಗೆಲ್ರಿಗೂ ವೇಟ್ ಮಾಡಿಸೋದು ಬೇಡ, ತಿಂಡಿಗೆ ಆಲ್ರೆಡಿ ಸ್ವಲ್ಪ ಟೈಮ್ ಆಗ್ಬಿಟ್ಟಿದೆ. ಫಸ್ಟು ಮಕ್ಳುಗಳಿಗೆಲ್ಲ ತಿಂಡಿ ಹಾಕ್ಕೊಟ್ಬಿಡೋಣ. Pepper gravy.
ಸಾಕು.
ಆ್ಯಂಡ್ ಏ, ಗ್ರೇವಿ ಬೇಡವಾ? ದೋಸೆ ತಿನ್ನಕ್ಕೆ ಹಂಗೆ ತಿಂತೀಯಾ?
ಅದ್ರಲ್ಲಿ ಐತಲ್ಲ red chicken chilli pepper dry.
Pepper dry, ಇದು red chilli chicken ready to eat ಅಂತಾನೆ ಹೇಳ್ಬೋದು.
ತಡ್ರಿ.
ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಮಕ್ಕಳುಗಳು ತಿಂದ್ಬಿಟ್ಟು ಹಾಕಿಸ್ಕೊಳ್ಳಿ ಅಷ್ಟೆ.
ತೋರ್ಸಿ. ಹ್ಞೂ, ಕೊಡಿ.
ಕಂಡು ಕೊಟ್ಬಿಡು ಮೊದ್ಲಿತ, ಆಫ್ ಮಾಡು ಸಾಕು. ಎಲ್ಲರೂ ಊರಿಗೆ ಹೊರಟಿದ್ದಾರೆ. ನಿಧಾನ ನಿಧಾನ. ತಂಗಿ ಮತ್ತೆ ಯಜಮಾನ್ರು ಊರಿಗೆ ಹೋಗ್ತಾ ಇದ್ರು. ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಹಾಕೊಳ್ಳೋ ಬಟ್ಟೆನ ನಿಧಾನಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ನಿಧಾನ ಖುಷಿ. ಲೋ, ಊರಿಗೆ ಹೋಗ್ಬಿಟ್ಟು ಸಂಜೆ ಅಷ್ಟ್ರಲ್ಲಿ ಬರೋದು. ಬಾಯಿ ಮುಚ್ಕೊಂಡು ಇರೋ ಚಪ್ಪಲಿ ಹಾಕೋಗು. ನನ್ನ ಮಗ ಶೋಕಿ ಶೋಕಿವಾಲ, ಇಲ್ಲದೇ ಇರೋ ಶೋಕಿ ಬೇರೆ. ಸುಮ್ಮನೆ ಹೋಗು, ಇಲ್ಲ ಅಂತ ಅಂದ್ರೆ ಬಾ. ಖುಷಿ ಬೇಕಾಗಿಲ್ಲ ಖುಷಿ. ಏ ಬಿಡು, ಅವ್ರನ್ನ ಹೋಗು ಅಂತೀನಿ ಖುಷಿ, ಹೋಗು ಅಂತೀನಿ ಬಿಡು.
ಅಮ್ಮ ಪ್ಲೀಸ್, ಸಂಜೆ ಅಷ್ಟ್ರಲ್ಲಿ ಹೋಗ್ತಾರ, ಬರ್ತೀವಿ.
ನಿಮ್ಮ ಯಜಮಾನ್ರನ್ನ ಆಯ್ ಮಾಡಕ್ ಹೇಳು. ಪಾಪ ಎಷ್ಟ್ ಕೇಳ್ತಾರೆ ಗೊತ್ತಾ? ನಿಮ್ ತಂಗಿ ಯಜಮಾನ್ರನ್ ಮಾತ್ರ ತೋರ್ಸಿಕ್ಕೆ ಅಲ್ವಲ್ಲ, ಯಾಕೆ ಯಾಕೆ ಅಂತ. ಫೈನಲಿ ತೋರಿಸ್ತಾ ಇದೀನಿ ನೋಡಿ. ಆಯ್ ಫ್ರೆಂಡ್ಸ್, ನೀವು ಹೋಗ್ಲಿ.
ಇದು ಅದು ನಿಮ್ಮನೆ ಗಂಧದ ಗಿಡ ಐತೆ ತಾನೇ?
ಇಲ್ಲ.
ಗಂಧದ ಮರ ತಾನೇ ಅದಿದ್ದು?
ಆಗ್ಲೇ ತೆಗ್ದಾಕ್ಬಿಟ್ನಿಲ್ವಾ, ಯಾರು ನೋಡಿದ್ರೆ ಅಂತ ಅಂದ್ಬಿಟ್ಟು. ಸರಿ, ಬಾಯ್ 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 ಬಾಯ್. ಬೇಗ ಬನ್ನಿ, ಹುಷಾರು. ಬಾಯ್ ಇಂಚರ. ಹಾಗೆ ಇವಾಗ ನನ್ನ ತಂಗಿ ಮಕ್ಳುಗಳೆಲ್ರೂ ಕರ್ಕೊಂಡು ಊರಿಗೆ ಹೋಗೋಳೆ. ಸೊ ನನ್ನ ಮನೆ ಕೆಲಸ ಈ ರೀತಿನಲ್ಲಿ ಸಾಗ್ತಾ ಇದೆ, ನೋಡ್ತಾ ಇರ್ಬೋದು. ಕಿಚನ್ ಅಂತೂ ಕೇಳೋದೇ ಬೇಡ, ಅಷ್ಟರ ಮಟ್ಟಿಗೂ ಎಲ್ಲ ಕುಲ್ಗೆಟ್ಟೋಗೈತೆ.
ನೋಡಿ, ಎಲ್ಲ ಫುಲ್ಲು ಗಲೀಜಾಗೈತೆ. ಅದ್ರ ಜೊತೆಗೆ ಇವಾಗ ಮಧ್ಯಾಹ್ನದ ಊಟಕ್ಕೆ ಆಗಲೇ ಹೇಳ್ದಂಗೆ ಸ್ವಲ್ಪ ಚಿಕನ್ ಇಟ್ಟಿದ್ನಲ್ಲ, ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನು ಮಾಡ್ಕೊಂಡು ಹಂಗೇನೆ ಸುಮ್ಮನೆ ಇರೋಕ್ಕಾಗಲ್ಲ. ಪಾತ್ರೆಗಳು ನೋಡ್ತಾ ಇರ್ಬೋದು, ರಾಶಿ ರಾಶಿನೇ ತುಂಬ ಐತೆ. ಎಲ್ಲನೂ ಕ್ಲೀನ್ ಮಾಡಬೇಕು, ಎಲ್ಲನೂ ತೆಗೆದು ತೊಳೆದಿಡಬೇಕು. ಇಷ್ಟು ಮಾತ್ರ ಅಲ್ಲ, ಹಿಂದೆಗಡೆ ತಿಂಡಿ ಪ್ಲೇಟ್ಸ್ಗಳೆಲ್ಲನೂ ಕೂಡ ಅಲ್ಲೇ ಇಟ್ಟಿದ್ದೀನಿ. ತಿಂಡಿ ಪ್ಲೇಟ್ಸ್ ಏನು ಒಳಗಡೆ ಏನು ತೊಳೆಯಲ್ಲ, ಹಂಗಾಗಿ ಒಳಗಡೆನೇ ಇಟ್ಟಿದ್ದೀನಿ, ಅದು ಹೊರಗಡೆನೇ ಇಟ್ಟಿದ್ದೀನಿ. ಅದನ್ನೆಲ್ಲ ಇವತ್ತು ತೊಳಿಬೇಕು. ಹಾಗೆ ಚಿಕನ್ ಗ್ರೇವಿ ಕತೆ ಏನು, ಯಾವ ಗ್ರೇವಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ಕೇಳಿ. ಇವಾಗ ಚಿಕನ್ ಏನು ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಮಧ್ಯಾಹ್ನಕ್ಕೆ ಚಾಪ್ಸ್, ಗ್ರೀನ್ ಚಾಪ್ಸ್, ಹಳ್ಳಿ ಸ್ಟೈಲ್, ಹಳ್ಳಿ ನಾಟಿ ಸ್ಟೈಲ್ ಗ್ರೀನ್ ಚಾಪ್ಸ್ ಬರುತ್ತಲ್ಲ, ಗ್ರೀನ್ ಚಾಪ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಬೆಳಿಗ್ಗೆ ತಿಂಡಿಗೆ ಮಾಡಿದಂತಹ ಪೆಪ್ಪರ್ ಗ್ರೇವಿ ಮತ್ತು ರೆಡ್ ಚಿಲ್ಲಿ ಚಿಕನ್ ಎರಡೂ ಕೂಡ ಸ್ವಲ್ಪ ಸ್ವಲ್ಪ ಉಳಿದಿತ್ತು ಆಯಿತಾ. I know ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರ ಅಂತ. ಇವಾಗ ನಾನು ಏನು ಮಾಡಿರ್ತೀನಿ ಅಂತ ಹೇಳೋಕ್ಕೂ ಮೊದಲು ಆದರೆ ನೀವುಗಳು ಕಮೆಂಟ್ ಮಾಡಿ ಆಯಿತಾ. ಹೌದು, ಬೆಳಗ್ಗೆ ಏನು ಪೆಪ್ಪರ್ ಚಿಕನ್ ಮಾಡಿದ್ದೆ, ಗ್ರೇವಿ ಮಾಡಿದ್ದೆ, ಅದು ಸ್ವಲ್ಪ ಮಿಕ್ಕಿತ್ತು. ಅದಾದಮೇಲೆ ರೆಡ್ ಚಿಲ್ಲಿ ಚಿಕನ್ ಕೂಡ ಸ್ವಲ್ಪ ಮಿಕ್ಕಿತ್ತು. ಇನ್ನು ಅದನ್ನು ಹಂಗೇ ಇಟ್ಟರೆ ಅದೊಂದು ಚೂರು ಇದೊಂದು ಚೂರು ಅಷ್ಟು ಟೇಸ್ಟೂ ಗೊತ್ತಾಗಲ್ಲ. ಹಂಗಾಗಿ ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಇದ್ದಂಥ ಚಿಕನ್ನನ್ನು ಕೂಡ ಮೊದಲು ಫ್ರೈ ಮಾಡಿಕೊಂಡು ಅದಕ್ಕೆ ಬೇರೆ ಎಕ್ಸ್ಟ್ರಾ ಮಸಾಲೆನ ರುಬ್ಬಿ ಹುಯ್ದು ಅದಾದಮೇಲೆ ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಏನು ಮಿಕ್ಕಿತ್ತಲ್ಲ ಪೆಪ್ಪರ್ ಡ್ರೈ ಗ್ರೇವಿ ಮತ್ತು ಚಿಲ್ಲಿ ಚಿಕನು, ಅದನ್ನು ಕೂಡ ಅದರೊಳಗಡೆಗೆ ಮಿಕ್ಸ್ ಮಾಡಿದ್ದೀನಿ. ಎಷ್ಟು ಚಂದ ತಲೆ ಓಡಿಸಿದ್ದೀನಿ ಅಲ್ವಾ. ಮತ್ತೇನು ಅದನ್ನೊಂದು ಸ್ವಲ್ಪ ಒಂದು ಬೌಲಲ್ಲಿ, ಇದನ್ನೊಂದು ಸ್ವಲ್ಪ ಒಂದು ಬೌಲಲ್ಲಿ ಎಲ್ಲನೂ ಎತ್ತಿಟ್ಕೊಂಡ್ರೆ ಬೇಜಾರು. ಅಡುಗೆ ಮನೆ ತುಂಬ ಬರೀ ಅದನ್ನೇ ಐಟಮ್ಸ್ಗಳನ್ನೇ ನೋಡ್ತಾ ಇದ್ದರೆ ಬೇಜಾರಾಗುತ್ತೆ. ಆಮೇಲೆ ಟೇಸ್ಟು ಕೂಡ ಗೊತ್ತಾಗಲ್ಲ. ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಅದಕ್ಕೆ ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಿಲಾಯಿಸ್ಬಿಟ್ಟಿದ್ದೀನಿ. ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಟೇಸ್ಟ್ ನೋಡಬೇಕು. ಚೆನ್ನಾಗಿ ಗ್ರೇವಿ ರೆಡಿ ಆಗಲಿ, ಅದಾದಮೇಲೆ ಟೇಸ್ಟ್ ನೋಡೋಣ ಹೆಂಗೆ ಬಂದಿರುತ್ತೆ ಅಂತ. ಇದು ಇವತ್ತಿನ ನಮ್ಮ ಮನೆಯ ಒಂದು ಚಿಕನಿನ ಕತೆ. ಚಿಕನ್ ಗ್ರೇವಿ, ಏನು ಗ್ರೇವಿ, ಮಿಕ್ಸೆಡ್ ಗ್ರೇವಿ. ಅದಕ್ಕೇನಾದರೂ ಒಂದು ಹೆಸರು ಸ್ಪೆಷಲ್ ಆಗಿರುವಂಥ ಹೆಸರು ನೀವೇ ಹೇಳಿ ಆಯಿತಾ. ಪೆಪ್ಪರ್ ಚಿಕನ್ ಗ್ರೇವಿ ಮತ್ತು ಪೆಪ್ಪರ್ ರೆಡ್ ಚಿಲ್ಲಿ ಚಿಕನು ಮತ್ತು ಎಕ್ಸ್ಟ್ರಾ ಎಲ್ಲನೂ ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಅದಕ್ಕೆ ಏನಾದರೂ ಒಂದು ಒಳ್ಳೆ ನೇಮ್ ಇಡಬೇಕಲ್ವಾ ಚಿಕನ್ ಗ್ರೇವಿಗೆ, ಏನು ಇಡ್ಬೋದು ಅನ್ನೋದನ್ನು ನೀವೇ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ನೋಡೋಣ. ಯಾವುದಾದ್ರೂ ಒಂದು ಹೊಸ ಹೆಸರು ಹೊಳಿಬೋದು ಅಂತ ಅನ್ಕೋತೀನಿ ಚಿಕನ್ ಗ್ರೇವಿಗೆ.
ಸದ್ಯಕ್ಕೆ ಇವಾಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ ಸಾಕು ಅನ್ನಿಸ್ತೈತೆ. ಯಪ್ಪ, ಈ ವೆರೈಟಿ ವೆರೈಟಿ ತಿಂಡಿಗಳು, ಅದರಲ್ಲೂ variety variety non veg cooking ಮಾಡೋದು ಸಾಕು. ಅದಾದಮೇಲೆ ಈ ಕಿಚನ್ ಗಲೀಜು ಮಾಡ್ಕೊಳ್ಳೋದು ಸಾಕು. ಅದಾದಮೇಲೆ ಈ ಕಿಚನ್ ಕ್ಲೀನ್ ಮಾಡೋದು ಸಾಕು. ಏನಂತೀರ ನೀವು? ಮನೆಗಳಲ್ಲೂ ಹಿಂಗೇನಾ? ರೋದ್ನೆ ಫ್ರೆಂಡ್ಸ್, ಅಡುಗೆ ಮನೆ ಕ್ಲೀನ್ ಮಾಡೋದು. ಹೆಣ್ಮಕ್ಳಿಗೆ ಏನು ಕೆಲಸ ಅಂತಂದರೆ ದಿನ ಪೂರ್ತಿ ಇದೇ ಕೆಲಸ, ಇದೇ ಕೆಲಸ, ಇದೇ ಕೆಲಸ. ಎಷ್ಟು ಮಾಡಿದ್ರೂ ಮುಗಿಯೋದಿಲ್ಲ, ಏನು ಮಾಡಿದ್ರೂ ಮುಗಿಯೋದಿಲ್ಲ. ಏನು ಮಾಡ್ತೀರಾ, ಹೆಣ್ಮಕ್ಳು ಹಣೆ ಬರ ಮಾಡಬೇಕು. ಕಿಚ್ಚು ಮಗ, ಕಿಕ್ಕು ಮಗ, ತೊಳಿ ಮಗ, ಬೆಳಗು ಮಗ, ಇಕ್ಕು ಮಗ, ಇಕ್ಕಿ ಮಿಕ್ಕಿದ್ದೆಲ್ಲ ನೀನು ನುಂಗು ಮಗ. ವಾವ್, ಕವಿ ಆಗ್ಬಿಟ್ಟೆ ನಾನು. ಎಂಥ ಒಂದು ಒಳ್ಳೆ ಕವಿತೆ ಹೇಳ್ಬಿಟ್ಟೆ ನೋಡಿ. ಯಾವುದಾದ್ರೂ ಮೂವಿಗೆ ತಗೋಬೋದು, ಒಳ್ಳೆ ಸಾಂಗ್ ಆಗುತ್ತೆ ಅಲ್ವಾ? ಬೇಜಾರೈತೈತಾ ಮಕ್ಳು ನಿಂದಲ್ಲ, ಸುಮ್ಮನೆ ಮಾತಾಡೋಕೆ ಯಾರೂ ಇಲ್ಲ ಅಂತಂದರೆ ಕೆಲಸ ಮಾಡೋಕ್ಕೂ ಬೋರ್ ಐತಿತ್ತು. ಅದಕ್ಕೆ ನಿಮ್ಮ ಜೊತೆ ಮಾತಾಡ್ಕೊಂಡ್ರೆ ಟೈಮ್ ಪಾಸ್ ಆಗುತ್ತೆ, ಕೆಲಸ ಮಾಡೋದು ಸ್ವಲ್ಪ ಗೊತ್ತಾಗಲ್ಲ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೆ. ಬೈಕಬೇಡಿ, ಅವಳಿಗೆ ಬೇಜಾರಾದರೆ ಅವಳಿಗೆ ಟೈಮ್ ಪಾಸ್ ಮಾಡೋಕ್ಕೆ ನಾವೇನು ಅಂತ ತಿಳ್ಕೊಬೇಡಿ. ಏನು ಮಾಡೋದು, ಏನು ಮಾಡೋಂಗಿಲ್ಲ, ಮಾಡಬೇಕು, ಮಾಡ್ತಾಯಿದ್ದೀನಿ. ಇನ್ನೇನು ಅವ್ಳು ಬರೋಷ್ಟ್ರಲ್ಲಿ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ, ಬಟ್ಟೆ ಅರ್ಧಕ್ಕರ್ಧ ರುಬ್ತೈತೆ, ಅದಾದಮೇಲೆ ಅದನ್ನು ಒಣ ಹಾಕಬೇಕು. ರಾಗಿ ಬಿಡಿಸಿ ತರಿಸಿದ್ದೀನಿ, ರಾಗಿ ಹಸಿಟ್ಟು ಒಂದು ರಾಗಿ ಡಬ್ಬಕ್ಕೆ ತುಂಬಬೇಕು, ಅಕ್ಕಿ ಕೂಡ ಮಾಡ್ಕೋಬೇಕು. ಅದನ್ನ ಇವತ್ತು ಮಾಡೋಕ್ಕಾಗಲ್ಲ, ಮಾಡಲ್ಲ. ಇರೋ ಕೆಲಸಗಳು ಮುಗಿಸ್ಕೊಂಡ್ರೆ ಶಿವ ಸಾಕು ಅನ್ನೋಂಗೆ ಐತೈತೆ. ಇರೋ ಕೆಲಸನೇ ಮುಗಿಸ್ಕೊಳ್ಳೋಣ, ಏನಂತೀರ? ಇವಾಗ ಸದ್ಯಕ್ಕೆ ಅಡುಗೆ ಮನೆ ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಮನೆ ಶೆಲ್ಫ್ ಕ್ಲೀನ್ ಮಾಡಿಬಿಟ್ರೆ ಸ್ವಲ್ಪ ಸಮಾಧಾನ. ಮನೆ ಏನಾದರೂ ಸ್ವಲ್ಪ ಗಲೀಜಾಗಿದ್ರೂ ಪರವಾಗಿಲ್ಲ, ಅಡುಗೆ ಮನೆಗೆ ಬಂದಾಗ ಅಡುಗೆ ಮನೆ ಕ್ಲೀನಾಗಿಲ್ಲ ಅಂತಂದರೆ, ಅಡುಗೆ ಮನೆ ಶೆಲ್ಫ್ ಕ್ಲೀನಾಗಿಲ್ಲ ಅಂತಂದರೆ ತಲೆ ಕೆಟ್ಟೈತೈತೆ. ನನಗಂತೂ ಬೇಜಾರು ಅಡುಗೆ ಮನೆ ತೀರಾ ಗಲೀಜಾಗಿದ್ದರೆ. ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು, ಆರಾಮ್ಸೆ ಆಗಬೇಕು.
ಕೊಳಿಕಾಲು ಒಂದು ಶಿವ, ಒಂದು ಶಿವ ಕೊಳಿಕಾಲು ತಗೋ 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 ಅಂತ ಹೋಗಿ ಬಿದ್ದು ಬಿಡ್ತಾವೆ ಅಲ್ಲಿ 18.
ನೋಡಿಯಾ
ಗಟ್ಟೆ ಮನೆ,
ಗಟ್ಟೆ ಮನೆ, ಗಟ್ಟೆ ಮನೆ ಆಡೋದಪ್ಪ, ಗಟ್ಟೆ ಮನೆ ಆಡೋದ.
ಆಯ್ ಚಿನ್ನಮ್ಮ.
ಗಟ್ಟೆ ಮನೆ, ಗಟ್ಟೆ ಮನೆ, ಗಟ್ಟೆ ಮನೆ. ಆ ಗಟ್ಟೆ.
ಬಿಡು ಮತ್ತೆ, ಬಿಡು.
ಅಮ್ಮ, ಗಟ್ಟೆ ಮನೆ.
ಬೇಬಿ ಕೈ. ಅವ್ವ, ಇವ್ನ್ಗೊಂಚೂರು ತಟ್ಟೆಗೆ ಅನ್ನ, ಚಿಚ್ಚಿ ಸಾರು, ಚಿಚ್ಚಿ ಫ್ರೈ, ಒಂದ್ ಮೊಟ್ಟೆ ಎಲ್ಲಾನ ಕೊಡುವ, ತಿನ್ಕೋತದೆ ನನ್ ಮಗ.
ಶಾಲೆ ಅಮ್ಮ, ಬರ್ತೀರ ಆಟ ಆಡಕ್ಕೆ?
ಬರಲ್ಲ ಅಂದ್ರೆ ನಮ್ಗೆ ಇಷ್ಟ ಇಲ್ಲ, ಫೋರ್ಸ್ ಮಾಡ್ಬಾರ್ದು.
ಏನ್ ಮಾಡ್ತಾ ಇದೀಯ ತಾತಪ್ಪ? ಹಾ.
ನೋಡು, ಭತ್ತ ತುಂಬ್ತಾವೆ.
ತಾತ ಮೊಮ್ಮಗ ಭತ್ತ ತುಂಬ್ತಾವ್ರೆ.
ಬಿಡು.
ಬರೀ ಜಗಳ.
ಏನ್ ಮಾತಾಡೋರು?
ಹೇಳು ಏನಾರುವೆ.
ಏನ್ ಹೇಳೋರು? ಭತ್ತ ತುಂಬ್ತಾವೆ, ಇನ್ನೇನ್ ಹೇಳೋರು?
ಹೇಳು, ಯಾವ ಭತ್ತ ಇದು, ಏನು ಅಂತ.
ರಾಮನ್ ರಾಮ್.
ಅವ್ವ, ಹಾಳು ಕಡ್ಡಿ ಮಡಗಿರ್ತದೆ ಫ್ರಿಜ್ ಗಿಜ್ಜಲ್ಲಿ, ಅದನ್ನ ಎತ್ಕೊಬಿಡ್ತಾರೆ ಕೊಟ್ಟು ಕಳ್ಸಕ್ಕೆ ನಮ್ಗೆ ಏನು.
ಹೇಳಪ್ಪ, ಯಾವ ಭತ್ತ ಅಂತ.
ಹೇಳು, ರಾಮಮ್ಮ, ಅಮನ್ ರಾಮ್.
ರಾಮಮ್ಮ ಅಂತೆ. ಹೋಗವ್ವ, ಹೋಗವ್ವ. ಹಾಸ್ಟ್ಲಲ್ಲಿ ಅಪ್ಪ 9, 10 PUC, high school PUC ಅಷ್ಟೇ ಅಂತಿರೋದು. ಕೇಳ್ದ ಫೋನ್ ಮಾಡ್ಬಿಟ್ಟು, ಮಕ್ಳಿಗಿಲ್ಲ ಅಂತ.
ಯಾರು?
ಹನುಮಂತಗೆ ಹಂಗೆಲ್ಲ ಅನ್ಬಾರ್ದು ಅಮ್ಮ.
ಮನೆ ದೇವ್ರು, ನಮ್ಮ ಅಪ್ಪನ ಮನೆ ದೇವ್ರು ಕಣದು.
ಹನುಮಂತ.
ಅಕ್ಕ.
ಮತ್ತೆ ಓಡಿಸ್ಬಿಟ್ರೇನೋ ಬಂದಾಗ?
ಹಾ?
ಓಡಿಸ್ಬಿಟ್ರೆ ಬಂದಾಗ ಅಂತಾನು.
ದಿನಾ ಬರ್ತದಲ್ಲ.
ದೇವ್ರು ಯಾವಾಗಲೂ ಒಂದ್ಸಲ ಬರ್ಬೇಕು, ದಿನ ಮನೆಗೆ ಬರ್ಬಾರ್ದು, ಸೇರ್ಸಲ್ಲ.
ನಾಯಿ ಅನ್ಕೊಂಡು ಓಡೋಗ್ಬಿಟ್ಟೆ.
ಅಕ್ಕ, ಇವ್ನ್ ನೋಡ್ಬೇಕಾಯ್ತು, ಕೋತಿ ಬತ್ತಾ, ಅಯ್ಯಪ್ಪ ಅಂತ ರೂಮ್ ಬಾಕ್ಲು ಮುಚ್ಕೊಂಬಿಟ್ಟ.
ಈಗ ನೋಡಿ, ಅಜ್ಜಿ ಮನೆಯಿಂದ ಬಂದಾಯಿತು. ಬಂದವರೇ ಬೋರ್ ನೀರು ಆನ್ ಮಾಡ್ಕೊಂಡು ಬಾಗಿಲು ತೊಳೆಯೋ ಕೆಲಸ ಕೊಟ್ಟಿದ್ದೀನಿ ನನ್ನ ಮಕ್ಕಳಿಗೆ. ಅಕ್ಕ ತಮ್ಮ ಇಬ್ಬರು ಸೇರ್ಕೊಂಡು ಇವಾಗ ಬಾಗಿಲು ತೊಳೆಯೋ ಟಾಸ್ಕ್ ತಗೊಂಡವ್ರೆ.
ಇಲ್ಲಿ ಮೊದಲು ಇದು ತೊಳ್ಕೊಬೇಕು.
ಕಸ ಸುಮ್ಮನೆ ನೀರು ವೇಸ್ಟ್ ಆಯ್ತವೆ ಕಣೋ. ನೋಡಿ ಫ್ರೆಂಡ್ಸ್, ನನ್ನ ಮಗ ಎಷ್ಟು ಚೆನ್ನಾಗಿ ಬಾಗ್ಲು ತೊಳಿತಾನೆ. ಹೊಸ್ಲು ಗಿಸ್ಲು ಎಲ್ಲ ನೀಟಾಗಿ ತೊಳೆದು ಗುಡಿಸಿ ಕ್ಲೀನ್ ಮಾಡ್ಬಿಡ್ತಾನೆ. ಪಾಪ, ಅವಳು ಕೊಡು ನೀನು ಒಂದೊಂಚೂರಾರ ಹಿಡ್ಕೊಳ್ವೆ.
ಹಿಡ್ಕೊ.
ಅಯ್ಯೋ ಅಯ್ಯೋ, ನೀರು, ಅಯ್ಯೋ ಅಯ್ಯೋ.
ನಾನು ಹೊಸ ಚಡ್ಡಿ.
ಆಗಲ್ಲ ಮನೆಗೂ ಮನೆಗೂ ಒದ್ದೆ ಆಗಲ್ವಾ ಬಟ್ಟೆ? ನಾವು ಹಾಸ್ಟೆಲ್ ಸಿಕ್ಕಿಲ್ಲ ಆಮೇಲೆ.
ಹ್ಞೂ, ಹೌದು.
ಪೈಪಲ್ಲಿ ಕೊಡು ನೀಟಾಗಿ.
ಅಕ್ಕ ಅಕ್ಕ ಅಕ್ಕ, ತಗೋಪ.
ಲೋ, ಮುಚ್ಕೊಂಡು ಎಳ್ಕ ಬಾ, ಆಮೇಲೆ ತೊಳ್ಕೊಳ್ದೆ.
ಇಲ್ಲಿಂದ ತುಳಿತೈತಿ. ಅಯ್ಯೋ. ಕೊಡಕ್ಕ ಇಲ್ಲಿ. ಬಾ.
ಯಾಕೋ?
ಆ ಕಡೆ.
ಇಲ್ಲ, ಮೊದಲು ಇಲ್ಲಿ ತೊಳಿ, ಆಮೇಲೆ ಆ ಕಡೆಗೆ ಹೋಗ್ರಿ.
ದೊಡ್ಡ ದೊಡ್ಡ ಮಾಡ್ಬಿಡವಳೆ.
ನಂದು ಕೂತ್ಕೊಳ್ಳೋಕೆ ರೆಡಿ ಮಾಡ್ಕೊ.
ಸರಿ, ಅವ್ರು ಏನಾದರೂ ಮಾಡಲಿ. ಸೊ ಫ್ಯಾಮ್, ಇದಾಗಿತ್ತು ಇವತ್ತಿನ ಒಂದು ನನ್ನ ಡೈಲಿ ಒಂದು ದಿನದ ವ್ಲಾಗ್. ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. I hope ಎಲ್ಲರೂ ಕೂಡ ತುಂಬ ಒಂದು ಇಷ್ಟು ವೀಡಿಯೋಸ್ಗಳಿಗೆ ನನ್ನ ತಂಗಿ ಒಬ್ಳನ್ನೇ ನೋಡಿ ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಸಾರಿ ಕೇಳ್ತಾ ಇದ್ರಿ.
ಮಾ, ಬನ್ನಿ.
ಏನಕ್ಕೆ?
ಅಕ್ಕ ಹೇಳ್ತಾರೆ, ಈ ಕಡೆ ಆ ಕಡೆ ತೊಳಿಬೇಕಂತ.
ಹಾಂ. ಹ್ಞೂ.
ಇದು ತೊಳೆದಿದ್ದೀರಲ್ಲ.
ಎಲ್ಲ ಇಲ್ಲ, ಯಾವುದನ್ನು ನಾನು ತೊಳೆದೇ ಇಲ್ಲ. ಸುತ್ತ ಪೈಪಲ್ಲಿ ನೀರಿಟ್ಕೊ ಬನ್ನಿ ಎಷ್ಟೊತ್ತು. ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಕಮೆಂಟ್ಸ್ಗಳು ಕೂಡ ಬರ್ತಾಯಿತ್ತು, ನಿಮ್ಮ ತಂಗಿ ಯಜಮಾನ್ರನ್ನ ತೋರಿಸಿ, ನಿಮ್ಮ ತಂಗಿ ಹಸ್ಬೆಂಡ್ನ ತೋರಿಸಿ ಅಂತ ಹೇಳಿ. ಸೊ ಫೈನಲಿ ಇವತ್ತು ತೋರಿಸಿದ್ದೀನಿ. ಅವರು ಡ್ಯೂಟಿಗೆ ಹೋಗೋದ್ರಿಂದ ಮತ್ತು ನಮ್ಮ ಒಂದು ನಾನು ವೀಡಿಯೋ ಮಾಡಿರೋ ಟೈಮ್ಗಳಲ್ಲಿ ಅವರು ಇಲ್ಲದೇ ಇರೋ ಕಾರಣ ಜಾಸ್ತಿ ಯಾಕೋ ಜಾಸ್ತಿ ಅವರು ಕಾಣಿಸ್ಕೊಳ್ಳೋದಿಲ್ಲ ಅಷ್ಟೇ. ಅದರ್ವೈಸ್ ತುಂಬ ದಿನದ ತುಂಬ ಜನರ ರಿಕ್ವೆಸ್ಟಿಗೆ ಇವತ್ತು ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ನನ್ನ ತಂಗಿ ಯಜಮಾನ್ರನ್ನ ನೋಡಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ಇವತ್ತಿನ ಒಂದು ವ್ಲಾಗ್ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ಊರಿಗೆ ಹೋಗಿದ್ದಾಗ ನನ್ನ ಮಕ್ಕಳು ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಬಂದಿದ್ರು, ಅದನ್ನು ಕೂಡ ನೋಡಿದ್ರಿ, ಅದನ್ನು ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಇವಾಗ ನನ್ನ ಮಕ್ಕಳು ಆವಳಿ ಕಾಂಪೌಂಡ್ ತೊಳೆದ್ಬಿಟ್ಟು ಬರೋಷ್ಟರಲ್ಲಿ ನಾನು 10 ಸಾರಿ ಆಚೆಗೆ ಹೋಗಿದ್ದು ಬರಬೇಕು. ಓಕೆ, ಹೋಗಿ ನೋಡ್ತೀನಿ ಏನಾಯಿತು ಅಂತ. ನೆಕ್ಸ್ಟ್ ವೀಡಿಯೋಲಿಗೆ ಸಿಗ್ತೀನಿ. ಮಿಸ್ ಮಾಡಿದೆ, ಸ್ಕಿಪ್ ಮಾಡಿದೆ, ಯಾವಾಗಲೂ ನೋಡ್ತಾ ಇರಿ. Until then take care, bye bye, love you all.